ಓಯ್, कौन रे उन्हें?
ದಯಾವಂತ, ರಾಮಾಯಣದಲ್ಲಿ ಶಿವಧನಸ್ಸು ಮುರಿದು ಶ್ರೀರಾಮ ಗೆದ್ದ ಆ ಸೀತೆಯನ್ನ. ಆದರೆ ಈ ಕಲಿಯುಗದ ರಾಮಾಯಣದಲ್ಲಿ ಈ ಶೋಭರಾಜ ಸೋತಿದ್ದಕ್ಕೆ ಅಶ್ವಿನಿಯಾದಳು ದಯಾವಂತನ ಸತ್ತ. ಸೀತೆ ಅಂತ ಸತಿ ಪಡೆದೆ ಎಂದು ಅಣ್ಣ ತಮ್ಮರಿಬ್ಬರು ರಾಮರಾಜ್ಯ ಕಟ್ಟಿ ಬಾಳುವುದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ನಿಮ್ಮ ಹುಚ್ಚು ಭ್ರಮೆ. ಸೋಲು ಕಂಡ ಈ ಸರದಾರ ಶೋಭರಾಜ ಬರುವನು ನಿಮ್ಮ ಬಾಳಿಗೆ ರಾವಣೇಶ್ವರನಾಗೆ. ಮೊದಲು ಶಿವರಾಜನ ಮಕ್ಕಳಿಗೆ ಪೋಷಕನಾದ ದೇವರಾಜನನ್ನು ಕೊಲೆಗೈದು ಕಳೆದುಕೊಂಡು ಕಾಡು ನಾಡಿನ ಪಾಲಾದ ಶಿವರಾಜನ ಮಗನನ್ನು ಶಿವನ ಲೋಕಕ್ಕೆ ಕಳುಹಿಸದಿದ್ದರೆ <laughs> ನನ್ನ ಹೆಸರು ಶೋಭರಾಜನ. <laughs>
ಸೋಮರಾಜ್, ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ಬೆಳೆಯುತ್ತಾ ದಾಯಾದಿಗಳೆನ್ನುವುದಕ್ಕೆ ಆ ಮಹಾಭಾರತನೇ ಸಾಕ್ಷಿ. ಈ ಸೋಮರಾಜ್, ಈ ಮೇಘರಾಜ್ ನನ್ನ ಸಹೋದರ ಸಪೋರ್ಟ್ ಕೊಡ್ತಾನೆಂದು ತಿಳಿದುಕೊಳ್ಳಬೇಡಲೇ ಕಚ್ಚಡ ನನ್ನ ಮಗನೇ. ತಂದೆ ಇಡೀ ಸರ್ವ ಆಸ್ತಿಗೂ ಸರ್ವಾಧಿಕಾರಿಯಾಗಿ ಮೆರೆಯಲು ಪಣ ತೊಟ್ಟು ನಿಂತಿದ್ದಾನೆ ಈ ಆರ್ಭಟದ ಸೋಬರ ಮೇಘರಾಜ್. ಇನ್ನು ಇಡೀ ಅಂಡರ್ ವರ್ಲ್ಡ್ಗೂ ಡಾನ್ ಆಗಿ ಈ ಧರೆಯ ಮೇಲೆ ಮೆರೆಯುತ್ತಿರುವ ಭಗವಾನ್ ನನ್ನ ಕಳ್ಳ ಸಾಗಾಣಿಕೆ ಅಡ್ಡವಾಗಿ ನಿಂತ ಅವನ ರುಂಡ ತೆಗೆದು ಬೇಲೂರಿನ ಶಿಲಾಬಲಕೆಂತಿರುವ ಆಹಾ ದಂತದ ಗೊಂಬೆ ಮೀನಾಕ್ಷಿಯ ಜೊತೆ ಮಹಾಸುಖ ಪಡೆದು ವಿಲಾಸಿ ಜೀವನ ನಡೆಸುವ ಕುಬೇರನಾಗಿ ಈ ಕಲಿಯುಗದಲ್ಲಿ ಮೆರೆಯದಿದ್ದರೆ ನನ್ನ ಹೆಸರು ಸಿಡಿಲು ಗುಡುಗಿನ ಆರ್ಭಟದ ಮೇಘರಾಜನೇ ಅಲ್ಲ.